ತಾಯಿ ಅವರ ಕುಟುಂಬದ ಸದಸ್ಯರನ್ನು ಭೇಟಿ ಮಾಡಿದ್ದೆ ವಿಚಾರದಲ್ಲಿ ನಾನು ಬೆಳಗ್ಗೆ ನಮ್ಮ ಶಾಸಕರ ಹತ್ರ ಜಿಲ್ಲೆ ಅಧ್ಯಕ್ಷರ ಹತ್ರ ನಮ್ಮ ಸಂಸದರ ಹತ್ರ ಮಾತನಾಡ್ತಾ ಇವತ್ತು ನಾನು ಇವತ್ತು ಅವ್ರನ್ನ ಕುಟುಂಬದ ಸದಸ್ಯರನ್ನ ಅವ್ರ ತಾಯಿಯವರನ್ನ ಭೇಟಿ ಮಾಡಬೇಕು ಅಂತೇಳಿ ಅಪೇಕ್ಷಣ ವ್ಯಕ್ತಪಡಿಸಿ ಇವತ್ತು ನಾನು ಸಂಜೆಯಲ್ಲಿ ಬಂದಿದ್ದೇನೆ ಕಾರ್ಯಕ್ರಮ ಮುಗಿಸ್ಕೊಂಡು ಆ ಕುಟುಂಬದ ಸದಸ್ಯರಿಗೆ ನಾನು ಹೇಳಿರುವಂಥದ್ದು ಏನೀಗ ಸಿ ಬಿ ಐ ಕೋರ್ಟ್ ಆದೇಶ ಆಗಿದೆ ಅದರ ಮೇಲ್ಮನವಿನ ಸುಪ್ರೀಂ ಕೋರ್ಟಲ್ಲಿ ಅವ್ರು ಮಾಡಿದ್ದೆ ಅದರಲ್ಲಿ ಏನು ವೆಚ್ಚಗಳು ಬರ್ತದೆ ಸುಪ್ರೀಂ ಕೋರ್ಟ್ನಲ್ಲಿ ಸೊ ಆ ವೆಚ್ಚವನ್ನು ಸಂಪೂರ್ಣವಾಗಿ ನಾವು ಭಾರತೀಯ ಜನತಾ ಪಾರ್ಟಿ ಅದನ್ನು ಬಳಸ್ತೇನೆ ಅದ್ರ ಬಗ್ಗೆ ತಲೆಕಟ್ಟಿಕೊಳ್ಬೇಡಿ ಕಾಳಜಿ ಮಾಡೋದು ಬೇಡ ನಾವು ನಿಮ್ಮ ಜೊತೆಗೆ ಸಂಪೂರ್ಣ ಇದ್ದೇವೆ ಅನ್ನೋ ವಿಚಾರವನ್ನು ಅವರು ತಿಳಿಸ್ತೇನೆ ಅಂಚಿನ ಅವರು ತೀರ್ಮಾನ ಮಾಡ್ತಾರೆ ಏನು ಮಾಡಬೇಕು ಅಂತೇಳಿ ಇನ್ನೊಮ್ಮಪ್ಪ ತಾವು ನೋಡಿದ್ರೆ ತಾವೇ ಇನ್ನೂ ಅವ್ರ ತಾಯಿಯವರ ಆ ನೋವಿನಿಂದ ಇನ್ನೂ ಕೂಡ ಹೊರಬರಬೇಕಂತ ಸಾಧ್ಯ ಆಗಿದೆ ನಾವು ಕೂಡ ಆ ವಿಚಾರದ ಸಾಕಷ್ಟು ಬೇಸರ ಇದೆ ಧರ್ಮಸ್ಥಳ ಬಂದಿದ್ರು ಹಾಗಾಗಿ ಅವನು ಭೇಟಿ ಮಾಡಬೇಕಂತ ಭೇಟಿ ಸೌಜ್ಯನ್ಯಾಯವರ ತಾಯಿಯವ್ರನ್ನ ಅವರ ಕುಟುಂಬದ ಸದಸ್ಯರನ್ನ ಭೇಟಿ ಮಾಡಿದ್ದೆ ವಿಚಾರದಲ್ಲಿ ನಾನು ಬೆಳಗ್ಗೆ ನಮ್ಮ ಶಾಸಕರ ಹತ್ರ ಜಿಲ್ಲೆ ಅಧ್ಯಕ್ಷರ ಹತ್ರ ನಮ್ಮ ಸಂಸದರ ಹತ್ರ ಮಾತನಾಡ್ತಾ ಇತ್ತೀಚೆಗೆ ನಾನು ಇವತ್ತು ಅವ್ರನ್ನ ಆ ಕುಟುಂಬದ ಸದಸ್ಯರನ್ನ ಅವ್ರ ತಾಯಿಯನ್ನು ಭೇಟಿ ಮಾಡಬೇಕು ಅಂತೇಳಿ ಅಪೇಕ್ಷೆ ವ್ಯಕ್ತಪಡ್ತೀವಿ ಇವತ್ತು ನಾನು ಸಂಜೆಯಲ್ಲಿ ಬಂದಿದ್ದೇನೆ ಕಾರ್ಯಕ್ರಮ ಮುಗಿಸ್ಕೊಂಡು ಆ ಕುಟುಂಬದ ಸದಸ್ಯರಿಗೆ ನಾನು ಹೇಳಿರುವಂಥದ್ದು ಏನೀಗ ಸಿ ಬಿ ಐ ಕೋರ್ಟ್ ಆದೇಶ ಆಗಿದೆ ಅದರ ಮೇಲ್ಮನವಿನ ಸುಪ್ರೀಂ ಕೋರ್ಟಲ್ಲಿ ಅವ್ರು ಮಾಡಿದ್ದೆ ಅದರಲ್ಲಿ ಏನು ವೆಚ್ಚಗಳು ಬರ್ತದೆ ಸುಪ್ರೀಂ ಕೋರ್ಟ್ನಲ್ಲಿ ತೊ ಆ ವೆಚ್ಚವನ್ನು ಸಂಪೂರ್ಣವಾಗಿ ನಾವು ಭಾರತೀಯ ಜನತಾ ಪಾರ್ಟಿ ಅದನ್ನು ಬರೆಸ್ತಿದ್ದೇನೆ ಅದ್ರ ಬಗ್ಗೆ ತಲೆಕರಿಸ್ಕೊಳ್ಬೇಡಿ ಕಾಳಜಿ ಮಾಡೋದು ಬೇಡ ನಾವು ನಿಮ್ಮ ಜೊತೆಲಿ ಸಂಪೂರ್ಣವಾಗಿದ್ದೇವೆ ಅನ್ನೋ ವಿಚಾರವನ್ನು ತಿಳಿಸ್ತೇನೆ ಮುಂಚೆ ಅವರು ತೀರ್ಮಾನ ಮಾಡ್ತಾರೆ ಏನು ಮಾಡಬೇಕು ಅಂತೇಳಿ ಇನ್ನೊಬ್ಬರು ತಾವು ನೋಡಿದ್ರೆ ತಾವೇ ಇನ್ನೂ ಅವ್ರ ತಾಯಿಯವರ ನೋವಿನಿಂದ ಇನ್ನೂ ಕೂಡ ಹೊರಬರಬೇಕಂತ ಸಾಧ್ಯ ಆಗಿದೆ ನಮಗೂ ಕೂಡ ಆ ವಿಚಾರ ಸಾಕಷ್ಟು ಬೇಸರ ಇದೆ ಧರ್ಮಸ್ಥಳ ಬಂದಿದ್ದು ಹಾಗಾಗಿ ಅವನು ಭೇಟಿ ಮಾಡಬೇಕಂತ ಭೇಟಿ